ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಮಹೇಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಪಿಕಪ್ ಇದು?
ಮ್ಯಾಕ್ಸಿ ಟ್ರಕ್ ಅಣ್ಣ.
ಮಾಡಲ್ ಎಷ್ಟಿದು?
13 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಇದಕ್ಕೆ?
ಸೆಕೆಂಡ್ ಓನರ್ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾ?
ಹಾಂ, ಇನ್ಸೂರೆನ್ಸ್ ಇದ್ದದಣ್ಣ, FC ಇಲ್ಲ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅವ್ರು ಮಾಡಿಸ್ಕೊಳ್ಳೋದ್ರೆ ಮಾಡಿಸ್ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಲೋನ್ ಏನಾರು ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ನಾಲ್ಕು ಸಿಲ ಟೈರು, ಹೊಸ ಬಾಡ್ ಕಟ್ಸಿವೆ.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹ್ಞೂ.
ರನ್ನಿಂಗ್ ಓಡಿರೋದು?
ರನ್ನಿಂಗಾ?
ಹಾಂ.
1,000 ಚಿಲ್ಲರೆ ಆಗ್ಯದ ಅಣ್ಣ ಅದು.
ಹೌದಾ?
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಗುಡ್ ಕಂಡೀಷನ್ ಅದ.
ಟೈರ್ಗಳು ಚೆನ್ನಾಗಿದಾವ?
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಏನಾದ್ರು ಆಯ್ತಾ?
ನಾರ್ಮಲ್ ಇದ್ದದ ಅಣ್ಣ.
ನಾರ್ಮಲ್ ಟೈಪ್ ಇದೆಯಾ?
ಹ್ಞೂ.
ಈ ಕಡೆ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಏ, ಇಲ್ಲ ಇಲ್ಲ ಅಣ್ಣ.
ಎಷ್ಟು ಬರ್ತದೆ ಮೈಲೇಜ್ ಇದು?
ಏ, 13 ಬರ್ತದೆ ಅಣ್ಣ. MT ಗಾಡಿ ಆದ್ರೆ 14 ಬರ್ತದೆ.
ಹೌದಾ?
ಹಾಂ.
ಈ ಗಾಡಿ ಎಲ್ಲ ಐತೆ ಲೊಕೇಶನ್?
ರಾಯಚೂರು ಅಣ್ಣ.
ರಾಯಚೂರು?
ಹ್ಞೂ.
ಇಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಸ್ವಲ್ಪ ರಾಯಚೂರಿಂದ 10-15 ಕಿಲೋಮೀಟ್ರ್.
ರಾಯಚೂರಿಂದ 15 ಕಿಲೋಮೀಟರ್ ಆಗ್ತದಾ?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
3.20 ಅಣ್ಣ.
3,20,000.
ಹಾಂ.
ಒಂದು ಫೈನಲ್?
ಫೈನಲ್ ಬಂದ್ರೆ ಹೆಚ್ಚು ಕಮ್ಮಿ ಆಗ್ತದೆ.
ಇಲ್ಲಿ 3 ಲಕ್ಷಕ್ಕೆ ಮಾಡ್ಕೊಡ್ತೀರಾ?
ಹಾಂ.
3 ಲಕ್ಷ?
ಹಾಂ, ಮಾಡ್ಕೊಡ್ತೇವೆ.
ಫೈನಲು?
ಹಾಂ.
ಮಾಡಲ್ ಎಷ್ಟಿದು?
13 ಅಣ್ಣ.
13 ಮಾಡಲು. ಓನರು?
ನಾಲ್ಕು ಹೊಸ ಸೀಲ ಟೈರ್ ಹಾಕ್ಸೀನಿ.
ನಾಲ್ಕು ಸೀಲ್ ಸೈಡ್ ಟೈರ್ ಇದೆಯಾ?
ಹೊಸಾವು ಹಾಕ್ಸೀನಿ.
ಹ್ಞೂ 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 ಬಂದರೆ 3 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀರಾ?
ಹಾಂ, ಹೌದಾ.
ಹ್ಞೂ, ಓಕೆ ಓಕೆ, ರಾಯಚೂರು ಲೊಕೇಶನು?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡೋಣ.
ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಅಣ್ಣ, ಕೊಡು.